ಹನುಮಂತು ಬಗ್ಗೆ ನಿಮ್ಮ ಅಭಿಪ್ರಾಯ?
ಹನುಮಂತು ಬಗ್ಗೆ ನಾನು ಹೇಳ್ಬೇಕಂತ ನಿಜವಾಗ್ಲೂ it is like ಒಂದು ಮುಗ್ಧ ಮನಸ್ಸು ಅನ್ನೋ ಒಂದು ವ್ಯಕ್ತಿ. ಎಲ್ಲೂ ಫೇಕ್ ಅನ್ಸಲ್ಲ, ಆಮೇಲೆ ಎಲ್ಲೂ ಅವ್ರು ಆ್ಯಕ್ಟಿಂಗ್ ಮಾಡ್ತಾಯಿರೋಂಥ ಅನ್ಸಲ್ಲ, ಆ್ಯಂಡ್ ತುಂಬ ನೇರವಾಗಿ ಮಾತಾಡೋಂಥ ಒಂದು ವ್ಯಕ್ತಿ. ಆ್ಯಂಡ್ ಅವ್ರು ಹೆಂಗಿದಾರೋ ಅವ್ರು ಹಾಗೆ ಇದ್ದಾರೆ. ಅವ್ರು ಹೆಂಗೆ ಆಚೆ ಕಡೆ ಹೆಂಗಿದ್ರು ಮನೆಯಲ್ಲೂ ಅದೇ ಥರ ಇದ್ದಾರೆ. ಅವರೇನು ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ತುಂಬ ಖುಷಿ ಪಡ್ತಾರೆ. ಸುದೀಪ್ ಸರ್ ಬಟ್ಟೆ ಕಳ್ಸಿದ ತಕ್ಷಣ ನಾನು ಎಷ್ಟೊಂದು ಸಲ ಏ ಸ್ವೆಟ್ ಶರ್ಟ್ ಇದೆ, ಚಳಿ ಆಗುತ್ತೆ ಹಾಕ್ಕೊಳ್ಳಿ ಅಂದರೆ, ಏ ಇಲ್ಲ ಬೇಡ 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 ಅಣ್ಣ ಬೇಡ ಅಣ್ಣ ನಂಗೆ ಬೇಡ ಇದೆ ಅಣ್ಣ ಬೇಡ ಅಣ್ಣ. ಬಟ್ ಅವ್ರಿಗೆ ಅದೊಂದು ಇದಿತ್ತು. ಬಟ್ ಅವ್ರಿಗೆ ಅಂತ ಒಂದು ಗಿಫ್ಟ್ ಅಂತ ಬಂದಾಗ ಅವ್ರು ಎಷ್ಟು ಏ ಓ ಇಲ್ಲ ಇಲ್ಲ ಯಾ ಹೌದು ಹೌದು
ಅದೇ ಹೇಗೆ ಹೇಗೆ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಸರ್? ಈಗ ಒಂದು ಇನ್ನರ್ ವೇರಿಂದ ಸುದೀಪ್ ಸರ್ ಕಳಿಸಿದ್ದಾರೆ ಅಂದರೆ ಅವ್ರ ವ್ಯಕ್ತಿತ್ವ ಎಂಥದ್ದು ಅಂದರೆ ಈ ಕಾಲದಲ್ಲೂ ಕೂಡ ಈ ಥರ ಒಳ್ಳೆತನ ಇರುತ್ತಾ ಅಂತ.
ಹೌದು ಹೌದು.
ಆ ವ್ಯಕ್ತಿಗೆ ಏನು ಬೇಕು ಅಂತ ಹೇಳು, ಇನ್ನರ್ ವೇರಿಂದ ಹಿಡಿದು ಹಾಕುವ ಬಟ್ಟೆಯಿಂದ ಹಿಡಿದು.
ಇಲ್ಲ, ಒಂದು ವೀಕೆಂಡಲ್ಲಿ ಒಂದು ವೀಕೆಂಡಲ್ಲಿ ಹೇಳ್ತಾರೆ ಹನುಮಂತು ಹೇಳ್ತಾರೆ, ಹನುಮಂತು ಯಾಕೆ ನೀವೇನು ಡಿಸೈನರ್ ವೇರ್ ಅಂತ ಏನೋ ಸುದೀಪ್ ಸರ್ ಕೇಳಿದಾಗ, ಸ್ನಾನ ಇಲ್ಲ, ಹಾಂ ಇಲ್ಲ ಇಲ್ಲ ಸರ್ ನಾನು ಇದೇ ನನ್ನ ಅಂಗಿ ನಾನಿದು ನನಗಿದೇ ಇಷ್ಟ, ಆಮೇಲೆ ನನ್ನ ಜೊತೆ ಜಾಸ್ತಿ ತಂದಿಲ್ಲ ಇಷ್ಟೇ ತಂದಿರೋದು ಅಂತ ಒಂದು ಮಾತು.
ಹಾಂ ಸ್ನಾನ.
ಅದು ಎಲ್ರಿಗೂ ಒಂಥರ ಒಂಥರ ನಾಡ್ತು.
ಹ್ಮ್
ಆಮೇಲೆ ಸುದೀಪ್ ಸರ್ ಮುಖದಲ್ಲಿ ಒಂದು ಎಲ್ಲೋ ಒಂದು ನೋವು ಅನಿಸ್ತು ಅವ್ರಿಗೆ, ಏನಪ್ಪ ಪಾಪ ಅಂತ. ಬಟ್ ಫ್ಯಾಂಟಾಸ್ಟಿಕ್, ಅವ್ರಿಗೆ ಶೂಸು ಶರ್ಟ್ಸು ಎಲ್ಲ ಬ್ರ್ಯಾಂಡೆಡ್ ಶರ್ಟ್ಸು ಶೂಸು, ಆಮೇಲೆ ಒಳ್ಳೊಳ್ಳೆ ಇದು ಪ್ರತಿಯೊಂದೂ.
ಹ್ಮ್ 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 ಹ್ಮ್
ಅದು ಆಮೇಲೆ ಆಮೇಲೆ ವೀಕೆಂಡ್ ವೇರು.
ಹ್ಮ್
ಹನುಮಂತು ಆ ಮುಖ ನೋಡೋದು ಒಂಥರ ನಮಗೆ ಖುಷಿ ಆಗ್ತಾಯಿತ್ತು.
ಹ್ಮ್
ಆಮೇಲೆ ಸುದೀಪ್ ಸರ್ದು ಆ ಜೆಸ್ಚರ್ ಇದೆಯಲ್ಲ, ವಂಡರ್ಫುಲ್ ಜೆಸ್ಚರ್ ವಂಡರ್ಫುಲ್ ಜೆಸ್ಚರ್.
ಹ್ಮ್ ಹೌದು.
ನಮ್ಮಲ್ಲೂ ಒಬ್ಬರು ಅನ್ನೋದನ್ನು ಅವರು ಇದು ಮಾಡಿದ್ರು, ಆ ಫೀಲ್ ಹನುಮಂತು ಕೊಟ್ಟರು.
ಹ್ಮ್
ಅಂದರೆ ಹನುಮಂತಗೆ ಎಲ್ಲೂ ಅನ್ಸ್ಬಾರ್ದು, ಅಯ್ಯೋ ಇವರೆಲ್ಲ ಹೆಂಗೆ ಡ್ರೆಸ್ ಆಗಿದ್ದಾರೆ ನಮ್ಮದಿಲ್ಲ ಅಂತ.
ಹ್ಮ್
ಆ ಥರ ಫ್ಯಾಂಟಾಸ್ಟಿಕ್ ಜೆಸ್ಚರ್ ಅವ್ರು ಮಾಡಿದ್ದು.
ಓಕೆ.
ತುಂಬ ತುಂಬ ಹಾರ್ಟ್ ಟಚಿಂಗ್ ಅದು ನಮಗೆಲ್ಲರಿಗೂ.
ಧನ್ರಾಜ್.
ಧನ್ರಾಜ್ ಅವರು ಇನ್ನೊಂಚೂರು ನನಗೆ ತಿಳಿದಿರೋ ಪ್ರಕಾರ ಸ್ವಲ್ಪ ಸಾಫ್ಟ್ ಆಗ್ಬಿಟ್ಟಿದ್ದಾರೆ, ಸ್ವಲ್ಪ ಸಾಫ್ಟ್ ಆಗ್ತಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರದ್ದು ಸ್ಟ್ರೆಂತ್ ಬರೋದು ಅವ್ರ ಎಂಟರ್ಟೈನ್ಮೆಂಟು, ಆಮೇಲೆ ಸಾಂಗ್ಸ್ ಆಗಿರ್ಬೋದು, ಅವ್ರ ಡ್ಯಾನ್ಸ್ ಆಗಿರ್ಬೋದು, ಅವ್ರ ಜೋಕ್ಸ್ ಆಗಿರ್ಬೋದು, ಸ್ಕಿಟ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಅದನ್ನು ಒಂಚೂರು ಮರೀತಾರೆ.
ಹ್ಮ್
ಅದನ್ನೆಲ್ಲ ಪ್ಲಸ್ ಮಾಡ್ಕೊಬೇಕು ಅನ್ನೋದು. ಆಮೇಲೆ ಟಾಸ್ಕ್ ಅಂತ ಬಂದಾಗ ಅವರಿಗೆ ಅವ್ರು ನುಗ್ಗಬೇಕಂತ ಒಂದು ಮನ್ಸಿಗೆ ಬರಬೇಕು.
ಹ್ಮ್
ಎಲ್ಲರೂ ಡಿಸಿಷನ್ ತೊಗೊಂಡಿದ ತಕ್ಷಣ ಅವರು ಆಯಿತು ಪರವಾಗಿಲ್ಲ ಅಂತ ಇದ್ಬಿಟ್ರೆ ಅದು ತುಂಬ ಕಷ್ಟ ಆಗುತ್ತೆ.
ಹ್ಮ್
ಬಟ್ ಹನುಮಂತು ಜೊತೆ ಇರೋದು ಧನರಾಜು ಸೂಪರ್ ಫ್ಯಾಂಟಾಸ್ಟಿಕ್, ಅದಕ್ಕೆ ಎರಡು ಮಾತಿಲ್ಲ, ಜನ ಇಷ್ಟಪಡ್ತಾರೆ.
ಓಕೆ
ಬಟ್ ಅದ್ರ ಜೊತೆ ಟಾಸ್ಕು ಮತ್ತು ಇದು ಬಂದಾಗ ಸ್ವಲ್ಪ ಅವ್ರಿಗೋಸ್ಕರ ಅವ್ರು ನಿಂತ್ಕೊಂಡ್ರೆ ಸೂಪರ್.
ಓಕೆ. ಮೋಕ್ಷಿತ ಮತ್ತು ಮಂಜಣ್ಣ.
ಮೋಕ್ಷಿತ ಮತ್ತು ಅದು ಆ್ಯಕ್ಚುಲಿ ಒಂದು ಅಣ್ಣ ತಂಗಿ ಅಂತ ಒಂದು ಬಾಂಡಿಂಗು ತುಂಬ ಚೆನ್ನಾಗಿತ್ತು ಸ್ಟಾರ್ಟಿಂಗು.
ಹ್ಮ್
ಬಟ್ ಎಲ್ಲೋ ಒಂದು ಕಡೆ ಮೋಕ್ಷಿತ ಅವರು ಮಂಜಣ್ಣ ಹೆಂಗಂದರೆ ಅವರು ಆ ಇದರಲ್ಲಿ ಇದ್ಕೊಂಡು ಬಟ್ ಎಲ್ಲಿ ಪರ್ಫಾರ್ಮ್ ಮಾಡಬೇಕು, ಎಲ್ಲಿ ಸ್ಟ್ರಾಟಜಿ ಮಾಡಬೇಕು, ಎಲ್ಲಿ ಟಾಸ್ಕಲ್ಲಿ ಯಾವ ಥರ ಇರಬೇಕು, ಇಲ್ಲ ವಿಷಯ ಅಂತ ಬಂದಾಗ ಮಾತಾಡಿದಾಗ ಅವ್ರು ತುಂಬ ಚೆನ್ನಾಗಿ ಇದು ಮಾಡಿ.
ಹ್ಮ್ ಹ್ಮ್
ಬಟ್ ಮೋಕ್ಷಿತ ಅಲ್ಲೇ ಇದ್ಬಿಟ್ರು.
ಹ್ಮ್
ಬಟ್ ಅಲ್ಲಿಂದ ಇವಾಗ ಸ್ವಲ್ಪ ಲೈಕ್ ಅದರಿಂದ ಆ ಹೊರಗೆ ಬಂದು ಅವ್ರು ತುಂಬ ಚೆನ್ನಾಗಿ ಬ್ಲೂಮ್ ಆಗ್ತಾಯಿದ್ದಾರೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೊನ್ನೆ ಟಾಸ್ಕಲ್ಲಿ ನೋಡಿದಾಗ ತುಂಬ ಖುಷಿ ಆಯಿತು. ಒಂದು ಒಂದು ಕಡೆ ತುಂಬ ಒಂದು ಬ್ಲೂಮಿಂಗ್ ನೇಚರ್ ಕಾಣ್ತಾ ಇದೆ ಇವಾಗ. ಒಂದು ಮಾತಾಗಿರ್ಬೋದು, ಅವ್ರ ಟಾಸ್ಕ್ ವಿಷಯ ಆಗಿರ್ಬೋದು, ಆಮೇಲೆ ಎಲ್ಲರ ಜೊತೆ ಬೆರೆಯೋ ರೀತಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಅರ್ಥ ಮಾಡ್ಕೊತಾರೆ ಇವಾಗ ಮನೆ ಎಲ್ಲ ಸದಸ್ಯರನ್ನ.
ಹ್ಮ್ ಓಕೆ, ಶಿಶಿರ್ ಮತ್ತು ಐಶ್ವರ್ಯ.
I think ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ತುಂಬ ಕ್ಯೂಟಾಗಿದೆ ಅವ್ರದ್ದು. ಆ್ಯಂಡ್ I think ಒಂದು ಎಮೋಷನಲ್ ಫ್ಯಾಕ್ಟರ್ ಅಂತ ಬಂದಾಗ ಇಬ್ಬರು ಒಬ್ಬರು ಒಬ್ರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಅವ್ರ ಕಂಫರ್ಟ್ ಲೆವೆಲ್ ಇದೆಯಲ್ಲ, ಆ ಕಂಫರ್ಟ್ ಝೋನಲ್ಲಿ ಇದ್ದಾರಲ್ಲ ಇಬ್ಬರು, ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲೂ ಒಂಥರ ವಲ್ಗರ್ ಅನ್ಸಲ್ಲ, ಎಲ್ಲೂ ಒಂಥರ ಏನಪ್ಪ ಇವರು ಅನ್ಸಲ್ಲ, ತುಂಬ ಕ್ಯೂಟಾಗಿರ್ತಾರೆ ಜೊತೆಗೆ. ಬಟ್ ಅದು I think again ಒಂದು ಅವ್ರಿಗೂ ಗೊತ್ತು ಇಲ್ಲಿ ಬಂದಿರೋ ರೀಸನ್ ಏನು ಅಂತ. ಬಟ್ ಎಲ್ಲೋ ಒಂದು ಕಡೆ ಈ ವೀಕಲ್ಲಿ ಅವ್ರಿಗೆಲ್ಲೋ ಒಂದು ಕಡೆ ಒಂದು ಬೇಜಾರು ಮನ್ಸ್ತಾ ಏನೋ ಒಂದು ಬೇಜಾರು, ಒಂದು ಶಿಶಿರ್ಗೂ ಏನೋ ಒಂದು ಇದು ಅವ್ರ ಮನೇನ ಮಿಸ್ ಮಾಡ್ಕೊತಾ ಇರೋ ತುಂಬ. ಆಮೇಲೆ ಐಶ್ವರ್ಯ ಅವ್ರದ್ದು ಸ್ವಲ್ಪ ಆ ದುಡ್ಡು ಕಳೆದು, I mean points ಕಳೆದೋಗಿದ್ದು, ಅಲ್ಲಿಂದ ಸ್ವಲ್ಪ ಏನೋ ಒಂದು ಡೌನ್ ಆದರು.
ಹ್ಮ್ ಸರಿ.
ಸೊ ಈ ಎಂಟನೇ ವಾರ I think ಅವ್ರಿಗೆ ಒಂಚೂರು ಎಲ್ಲೋ ಒಂದು ಕಡೆ ಲೋ ಫೀಲ್ ಅನಿಸ್ತು. ಬಟ್ I am sure ಅವ್ರಿಗೆ ಗೊತ್ತು ಇಲ್ಲಿ ಬಂದಿರೋದು ಉದ್ದೇಶ ಏನು ಅಂತ. They'll definitely bounce back.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.